ಮೊದಲನೆಯ ಸಮುವೇಲನ ಗ್ರಂಥದಿಂದ ವಾಚನ. ಸೌಲನು ಇಸ್ರಾಯೇಲರಲ್ಲಿ ಶ್ರೇಷ್ಠರಾದ 3000 ಮಂದಿ ಸೈನಿಕರನ್ನು ಆರಿಸಿಕೊಂಡು ಕಾಡು ಗುರಿಬಂಡೆಗಳಿದ್ದ ದಾವೀದನನ್ನು ಅವನ ಜನರನ್ನು ಹುಡುಕುವುದಕ್ಕಾಗಿ ಹೊರಟನು. ಮಾರ್ಗದಲ್ಲಿ ಕುರಿಹಟ್ಟಿಗಳ ಬಳಿಯಲ್ಲಿ ಒಂದು ಗವಿಯನ್ನು ಕಂಡು ಶೌಚಕ್ಕಾಗಿ ಅದರೊಳಗೆ ಪ್ರವೇಶಿಸಿದನು. ದಾವೀದನು ಅವನ ಜನರು ಅದೇ ಗವಿಯ ಹಿಂಗಡೆಯಲ್ಲಿ ಅಡಗಿಕೊಂಡಿದ್ದರು. ಜನರು ದಾವೀದನಿಗೆ, ನಿನ್ನ ಶತ್ರುವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುವೆನು, ಆಗ ನೀನು ಅವನನ್ನು ನಿನ್ನ ಇಷ್ಟಾನುಸಾರ ನಡೆಸಬಹುದು ಎಂದು ಸರ್ವೇಶ್ವರ ನಿನಗೆ ಹೇಳಿದ ಮಾತು ನೆರವೇರುವ ಸುದಿನವಿದು ಎಂದರು. ಅವನೆದ್ದು ಮೆಲ್ಲಗೆ ಹೋಗಿ ಸೌಲನ ನಿಲುವಂಗಿಯ ಮೂಲೆಯನ್ನು ಕತ್ತರಿಸಿಕೊಂಡನು. ಅನಂತರದಲ್ಲೇ ಸೌಲನ ನಿಲುವಂಗಿಯ ಮೂಲೆಯನ್ನು ಕತ್ತರಿಸಿದ್ದಕ್ಕಾಗಿ ಅವನ ಮನಸ್ಸಾಕ್ಷಿ ಅವನನ್ನು ಹಂಗಿಸತೊಡಗಿತು. ಅವನು ತನ್ನ ಜನರಿಗೆ, ಆತ ಸರ್ವೇಶ್ವರನಿಂದ ಅಭಿಷಿಕ್ತನು ಹಾಗೂ ಆತನು ನನ್ನ ಒಡೆಯನೂ ಆಗಿದ್ದಾನೆ. ನಾನು ನಿಮ್ಮ ಮಾತು ಕೇಳಿ ಸರ್ವೇಶ್ವರನ ಅಭಿಷಿಕ್ತನ ವಿರೋಧವಾಗಿ ಕೈ ಎತ್ತದಂತೆ ಆ ಸರ್ವೇಶ್ವರನೇ ನನಗೆ ಅಡ್ಡಿ ಮಾಡಲಿ ಎಂದನು. ಹೀಗೆ ಸೌಲನಿಗೆ ವಿರುದ್ಧ ತನ್ನ ಜನರು ದಂಗೆ ಏಳದಂತೆ ತಡೆದನು. ಸೌಲನು ಗವಿಯಿಂದ ಹೊರಗೆ ಬಂದು ಸ್ವಲ್ಪ ಮುಂದೆ ಹೋದ ಮೇಲೆ ದಾವೀದನು ಹೊರಗೆ ಬಂದು, ಅರಸರೇ, ನನ್ನ ಒಡೆಯರೇ ಎಂದು ಅವನನ್ನು ಕೂಗಿದನು. ಸೌಲನು ಹಿಂದಿರುಗಿ ನೋಡಿದನು. ಆಗ ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ನಿನಗೆ ನಾನು ಕೇಡು ಮಾಡಬೇಕೆಂದಿದ್ದೇನೆಂದು ಹೇಳುವವರ ಮಾತಿಗೆ ನೀವು ಕಿವಿಗೊಡಬೇಡಿ. ಇಂದು ಈ ಗವಿಯಲ್ಲಿ ಸರ್ವೇಶ್ವರ ನಿಮ್ಮನ್ನು ನನ್ನ ಕೈಗೆ ಒಪ್ಪಿಸಿಕೊಟ್ಟಿದ್ದಾರೆಂಬುದು ಈಗ ನಿಮಗೆ ಗೊತ್ತಾಗಿರಬಹುದು. ನಿಮ್ಮನ್ನು ಕೊಂದು ಬಿಡಬೇಕೆಂದು ಕೆಲವರು ನನಗೆ ಹೇಳಿದರು. ಆದರೆ ನಾನು ಅವರಿಗೆ ಸರ್ವೇಶ್ವರನಿಂದ ಅಭಿಷಿಕ್ತರಾದ ನನ್ನ ಒಡೆಯರ ಮೇಲೆ ಕೈ ಎತ್ತುವುದಿಲ್ಲ ಎಂದು ಹೇಳಿ ನಿಮ್ಮನ್ನು ಉಳಿಸಿದೆ. ನೀವು ನನ್ನ ತಂದೆ. ಇಗೋ ನೋಡಿ, ನನ್ನ ಕೈಯಲ್ಲಿ ನಿಮ್ಮ ನಿಲುವಂಗಿಯ ತುಂಡು ಇದೆ. ನಾನು ನಿಮ್ಮನ್ನು ಕೊಲ್ಲದೆ ನಿಮ್ಮ ನಿಲುವಂಗಿಯ ಮೂಲೆಯನ್ನು ಕತ್ತರಿಸಿಕೊಂಡಿದ್ದೇನಷ್ಟೇ. ಇದರಿಂದ ನನ್ನಲ್ಲಿ ಯಾವ ದೋಷವೂ ಅಪರಾಧವೂ ಇರುವುದಿಲ್ಲ. ನಾನು ನಿಮಗೆ ವಿರೋಧವಾಗಿ ದ್ರೋಹ ಮಾಡಲಿಲ್ಲ ಎಂದು ತಿಳಿದುಕೊಳ್ಳಿ. ಆದರೂ ನೀವು ನನ್ನ ಪ್ರಾಣಕ್ಕೆ ಹೊಂಚು ಹಾಕುತ್ತಿರುವಿರಲ್ಲವೇ? ಸರ್ವೇಶ್ವರನೇ ನಮ್ಮ ಉಭಯರ ವ್ಯಾಜ್ಯವನ್ನು ತೀರಿಸಲಿ. ಅವರೇ ನನಗಾಗಿ ಮುಯ್ಯಿ ತೀರಿಸಲಿ. ನಾನಂತೂ ನಿಮಗೆ ವಿರೋಧವಾಗಿ ಕೈ ಎತ್ತುವುದಿಲ್ಲ. ಇಸ್ರಾಯೇಲರಲ್ಲಿ ಕೆಟ್ಟವರಿಂದಲೇ ಕೇಡು ಎಂಬುದಾಗಿ ಹಿರಿಯರಿಂದ ಬಂದ ಗಾದೆಯುಂಟು. ಪ್ರಭುವಿನ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ. ಕರುಣಿಸೆನ್ನನ್ನು ಕರುಣಿಸು ದೇವನೇ, ಕರುಣಿಸೆನ್ನನ್ನು ಕರುಣಿಸಿ ದೇವನೇ, ನನ್ನಾತ್ಮದ ಆಸರೆಯು ನೀನೇ. ನನ್ನ ಗಂಡಾಂತರವು ನೀಗಿಸುವ ಪರ್ಯಂತ ನಿನ್ನ ರೆಕ್ಕೆಯಡಿಯಲ್ಲಿ ನಾನಿರುವೆ ಸುರಕ್ಷಿತ. ಶ್ಲೋಕ. ಕರುಣಿಸೆನ್ನನ್ನು ಕರುಣಿಸು ದೇವನೇ. ನನ್ನ ಕಾರ್ಯವನ್ನು ಕೈಗೂಡಿಸುವ ದೇವನಿಗೆ ನಾ ಮೊರೆ ಇಡುವೆ, ಪರಾತ್ಪರನಾದ ಆ ಪ್ರಭುವಿಗೆ. ಆತ ನೆರವಾಗುವ ನಿನಗೆ ಸ್ವರ್ಗದಿಂದ, ತಪ್ಪಿಸುವನು ನನ್ನನ್ನು ಬೆನ್ನಟ್ಟಿ ಬರುವವರಿಂದ. ಶ್ಲೋಕ. ಕರುಣಿಸೆನ್ನನ್ನು ಕರುಣಿಸು ದೇವನೇ. ತೋರ್ಪಡಿಸುವನು ಸತ್ಯತೆಯನ್ನು ತನ್ನ ಅಚಲ ಪ್ರೀತಿಯನ ದೇವರು. ಮೇಲಣ ಲೋಕದಲ್ಲಿ ಮೆರೆಯಲಿ ದೇವ, ನಿನ್ನ ಹಿರಿಮೆ ಭೂಮಂಡಲದಲ್ಲಿ ಹಚ್ಚಿ ಹರಡಲಿ ಮಹಿಮೆ. ಶ್ಲೋಕ. ಕರುಣಿಸೆನ್ನನ್ನು ಕರುಣಿಸು ದೇವನೇ. ನಿನ್ನಚಲ ಪ್ರೀತಿ ಮುಟ್ಟುತ್ತಿದೆ ಗಗನಮಂಡಲ, ನಿನ್ನ ಸತ್ಯಸಂಧತೆ ತಾಗುತ್ತಿದೆ ಮೇಘಮಂಡಲ. ಶ್ಲೋಕ. ಕರುಣಿಸೆನ್ನನ್ನು ಕರುಣಿಸು ದೇವನೇ. ಘೋಷಣೆ. ಹಲ್ಲೆಲುಯ, ಅಲ್ಲೆಲುಯ. ನನ್ನ ಕುರಿಗಳಾದರೋ ನನ್ನ ಸ್ವರವನ್ನು ಗುರುತಿಸುತ್ತದೆ. ನಾನು ಅವನ್ನು ಬಲ್ಲೆನು, ಅವು ನನ್ನನ್ನು ಹಿಂಬಾಲಿಸುತ್ತವೆ. ಅಲ್ಲೆಲುಯ.
ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಬೆಟ್ಟವನ್ನೇರಿ ತಮಗೆ ಒಪ್ಪಿಗೆಯಾದವರನ್ನು ಕರೆದರು. ಅವರು ಹತ್ತಿರಕ್ಕೆ ಬಂದರು. ಯೇಸು 12 ಮಂದಿಯನ್ನು ಆಯ್ದುಕೊಂಡು ಪ್ರೇಷಿತರು ಎಂದು ಅವರಿಗೆ ಹೆಸರಿಟ್ಟರು. ನನ್ನ ಜೊತೆಯಲ್ಲಿ ಇರಲು ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ಶುಭ ಸಂದೇಶವನ್ನು ಸಾರಲು ನಿಮ್ಮನ್ನು ಕಳುಹಿಸುತ್ತೇನೆ. ದೆವ್ವಗಳನ್ನು ಬಿಡಿಸುವ ಅಧಿಕಾರವನ್ನು ನಿಮಗೆ ಕೊಡುತ್ತೇನೆ ಎಂದು ಅವರಿಗೆ ಹೇಳಿದರು. ಹೀಗೆ ನೇಮಕಗೊಂಡ 12 ಮಂದಿ ಯಾರೆಂದರೆ ಸಿಮೋನ, ಯೇಸು ಈತನಿಗೆ ಪೇತ್ರ ಎಂದು ಹೆಸರಿಟ್ಟರು, ಜೆಬೆದಾಯನ ಮಗ ಯಾಕೋಬ ಮತ್ತು ಅವನ ಸಹೋದರ ಯೋಹಾನ. ಯೇಸು ಇವರಿಬ್ಬರಿಗೆ ಬೊವನರ್ಗೆಸ್ ಎಂದರೆ ಸಿಡಿಲಿನ ಮರಿಗಳು ಎಂಬ ಹೆಸರಿಟ್ಟರು. ಅಂದ್ರೆಯ, ಫಿಲಿಪ್ಪ, ಬರ್ತಲೋಮಿಯ, ಮತ್ತಾಯ, ತೋಮ, ಅಲ್ಫೆಯನ ಮಗ ಯಾಕೋಬ, ತದ್ದೇಯ, ದೇಶಾಭಿಮಾನಿಯಾದ ಸಿಮೋನ ಮತ್ತು ಮುಂದೆ ಗುರಿದ್ರೋಹಿಯಾಗಲಿದ್ದ ಯೂದ ಇಸ್ಕಾರಿಯೋತ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಪ್ರಭುವೇ, ನಿನ್ನ ನುಡಿಗೆ ಮಿಡಿದ ನನ್ನ ಕರೆದೆ, ಎಳಸು ಮನಸ್ಸು ದೂರ ಗುರಿಯು, ನಿನ್ನ ಕೈ ಹಿಡಿವೆ ನಡೆಸೆನ್ನನು.
ಪ್ರಭುವೇ, ನಿನ್ನ ನುಡಿಗೆ ಮಿಡಿದ ನನ್ನ ಕರೆದೆ, ಎಳಸು ಮನಸ್ಸು ದೂರ ಗುರಿಯು, ನಿನ್ನ ಕೈ ಹಿಡಿವೆ ನಡೆಸೆನ್ನನು. ಪ್ರಭುವೇ, ನಿನ್ನ ನುಡಿಗೆ.
ನೂರಾರು ಜನರೊಳಗೆ ನಾ ಕಂಡೆನೆ, ನಿನ್ನ ಅಂಗೈಯ ಕರದಲ್ಲಿ ನಾನಿದ್ದೇನೆ. ಅಳುಕಲ್ಲಿ ನಾನಿರುವೆ ಬಾ, ನಿನ್ನ ಭರವಸೆ ನನಗೀಯ ಬಾ.
ನೂರಾರು ಜನರೊಳಗೆ ನಾ ಕಂಡೆನೆ, ನಿನ್ನ ಅಂಗೈಯ ಕರದಲ್ಲಿ ನಾನಿದ್ದೇನೆ. ಅಳುಕಲ್ಲಿ ನಾನಿರುವೆ ಬಾ, ನಿನ್ನ ಭರವಸೆ ನನಗೀಯ ಬಾ.
ನೀನು ನುಡಿಯಾಗಿ ಬಾ, ಒಲವಾಗಿ ಬಾ, ನಡೆನುಡಿಗೆ ಒಡನಾಡಿ ಬಾ.
ನೀನು ನುಡಿಯಾಗಿ ಬಾ, ಒಲವಾಗಿ ಬಾ, ನಡೆನುಡಿಗೆ ಒಡನಾಡಿ ಬಾ.
ಪ್ರಭುವೇ, ನಿನ್ನ ನುಡಿಗೆ ಮಿಡಿದ ನನ್ನ ಕರೆದೆ, ಎಳಸು ಮನಸ್ಸು ದೂರ ಗುರಿಯು, ನಿನ್ನ ಕೈ ಹಿಡಿವೆ ನಡೆಸನ್ನನು. ನೀನಿತ್ತ ನುಡಿಯನ್ನು ನಾ ಸಾರಲು, ಹರಕೆಯ ಬದುಕನ್ನು ನಾ ಬಾಳಲು, ದೀಕ್ಷೆಯ ತೊಡಿಸಿದೆ ನೀ ಶರಣನು ನಾನಾಗಲು.
ನೀನಿತ್ತ ನುಡಿಯನ್ನು ನಾ ಸಾರಲು, ಹರಕೆಯ ಬದುಕನ್ನು ನಾ ಬಾಳಲು, ದೀಕ್ಷೆಯ ತೊಡಿಸಿದೆನೆ ಶರಣಳು ನಾನಾಗಲು.
ನನ್ನ ಗುರುವಾಗ ಬಾ, ಗುರಿ ತೋರ ಬಾ, ತನು ಮನಕ್ಕೆ ಬಲ ತುಂಬು ಬಾ.
ನನ್ನ ಗುರುವಾಗು ಬಾ, ಗುರಿ ತೋರ ಬಾ, ತನು ಮನಕ್ಕೆ ಬಲ ತುಂಬು ಬಾ.
ಪ್ರಭುವೇ ನಿನ್ನ ನುಡಿಗೆ ಮಿಡಿದ ನನ್ನ ಕರೆದೆ, ಎಳಸು ಮನಸ್ಸು ದೂರ ಗುರಿಯು, ನಿನ್ನ ಕೈ ಹಿಡಿವೆ ನಡೆಸನ್ನನು.
ಪ್ರಭುವೇ ನಿನ್ನ ನುಡಿಗೆ ಮಿಡಿದ ನನ್ನ ಕರೆದೆ, ಎಳಸು ಮನಸ್ಸು ದೂರ ಗುರಿಯು, ನಿನ್ನ ಕೈ ಹಿಡಿವೆ ನಡೆಸೆನ್ನನು. ಪ್ರಭುವೇ ನಿನ್ನ ನುಡಿಗೆ.